ಒಂಟೆ, ಚಿಂಪಾಂಜಿ, ನವಿಲು, ಗೆಂಡಮೃಗ, ಎಮ್ಮೆ, do dinosaur. Actual ಆಗಿ ಮಡಿಕೇರಿ ರೂಟ್ ಇದು. ಭಾಗತ ಮಡಿಕೇರಿ ಇಲ್ಲಿ ಆನ್ ಆಗೈತೆ. ರೋಡ್ ಚೆನ್ನಾಗೈತೆ ಅಂತ ಹೇಳದ್ನಲ್ಲ ಅವಾಗಲೇ. ನೋಡಿ ರೋಡ್ ಚೆನ್ನಾಗೈತೆ, ಬಟ್ ಇಲ್ಲಿ ಗಾಡಿಗಳು ನೋಡಿ ಎಷ್ಟವೆ ಅಂತ. ಸೊ ಸ್ಲೋಗೆ ಓಡಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಆಹಾ ಹಾ, ಟೊಯೋಟಾ ಟಾಟಾ. ಈ ಕಡೆ ಒಂದು ಬಾಯ್ ಬಾಯ್ ಇದ್ದಿದ್ರೆ ಚೆನ್ನಾಗಿರೋದು.
ನಗು ಬರ್ಲಿಲ್ವಾ?
ಓ ಆನೆ ಆನೆ, ಓ ಜಿರಾಫೆ, ಏನ್ ಕಾಡು ಪ್ರಾಣಿಗಳೆಲ್ಲ ಅಂತ ನಿಲ್ಲಿಸ್ಬಿಟ್ಟವ್ರೆ. ಆನೆ, ಜಿರಾಫೆ, ಒಂಟೆ, ಚಿಂಪಾಂಜಿ, ನವಿಲು, ಗೆಂಡಮೃಗ, ಎಮ್ಮೆ, do dinosaur. Dubare ಆನೆ ಶಿಬಿರ ಇಲ್ಲಿಂದ ಹದಿನೆಂಟು ಕಿಲೋಮೀಟರ್ ಅಷ್ಟೇ. ಹೋಗ್ಬೋದಲ್ಲ ದುಬಾರೆಗೆ ಹೆಂಗಾದ್ರೆ? ಈಗ ಎಲ್ಲ ಮುಂದಕ್ಕೆ ಹೊಂಟೋದ್ರು, ಇವಾಗ ಎಲ್ಲ ನಿಲ್ಲಿಸಿ ಕೇಳಿ ಮಾಡೋಷ್ಟರಲ್ಲಿ ಆಗೋಲ್ಲ. ಬಟ್ ಇವಾಗ ಬಿಡಿ, ದುಬಾರೆಗೆ ಹೋಗೋಕ್ಕಾಗಲ್ಲ, because ಮಂಗಳೂರಲ್ಲಿ ನೈಟ್ ಸ್ಟೇ ಇರೋದು, ಮಂಗಳೂರು ಅಥವಾ ಉಡುಪಿ. ಈಗ ಅಲ್ಲಿ ಹೋಗ್ಲೇಬೇಕು ಎಟ್ ಎನಿ ಕಾಸ್ಟ್. ಈಗ ದುಬಾರೆ ಅವೆಲ್ಲ ನೋಡ್ತೀನಿ ಅಂತಂದರೆ ಆಗೋದೇ ಇಲ್ಲ. ದುಬಾರೆ ನೋಡಬೇಕು ಅಂತಂದರೆ ನನ್ನ ಪ್ರಕಾರ ಬೆಳಗಿನ ಜಾವ ಅಷ್ಟೊತ್ತಿಗೆ ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ದುಬಾರೆ ಮುಗಿಸ್ಕೊಂಡು ಹೊರಡೋ ಥರ ಮಾಡ್ಕೊಬೇಕಿತ್ತು ನಮ್ಮ ಪ್ಲ್ಯಾನು. ಬಟ್ ನಾವು ಆ ಥರ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಅದಾಗೋದು ಇಲ್ಲ ಈಗ. ನೋಡಿ ಆ್ಯಕ್ಚುಲಾಗಿ ಮಡಿಕೇರಿ ರೂಟ್ ಇದು, ಬಟ್ ಇದು ಸಮ್ಮರ್ ಆಗಿರೋದ್ರಿಂದ ವ್ಯೂ ಇಲ್ಲ. ಅಲ್ಲಿ ಮುಂದೆ ಪೊಲೀಸವ್ರು ಹಿಡಿತಾರೆ, ನಾನು ಹಿಡಿತಾರೋ ಏನೋ ಗೊತ್ತಿಲ್ಲ. ಕಾಫಿ ಎಸ್ಟೇಟ್ಗಳು ಸ್ಟಾರ್ಟ್ ಆಯ್ತು ಈಗ. ಮಡಿಕೇರಿ ಅನ್ನೋ ಒಂದು ವೈಬು ಇವಾಗ ಸ್ಟಾರ್ಟ್ ಆಯ್ತು. ಈ ಕಡೆ ಎಲ್ಲ ಜೀಪ್ಗಳು ಕಾಮನ್ನು, ಎಸ್ಟೇಟ್ಗಳಿರ್ತಾವಲ್ಲ, ಸೊ ಸಖತ್ತಾಗಿರ್ತದೆ. ಲೈಫಲ್ಲಿ ಲಾಸ್ಟಲ್ಲಿ ಈ ಥರ ಒಂದು ಎಸ್ಟೇಟ್ ಥರ ಮಾಡಿಕೊಂಡು ಒಳಗಡೆ ಚಿಕ್ಕದಾಗಿ ಚಿಕ್ಕದಾಗಿ ಮನೆ ಕಟ್ಸ್ಕೊಂಡು ದೊಡ್ಡದಾಗಿ ಜಾಗ ಮಾಡಿಕೊಂಡು ಸುತ್ತ ಗಾರ್ಡನ್ ಹಾಕೋಬಿಟ್ಟು ಲೈಫ್ ಲೀಡ್ ಮಾಡಿಬಿಡ್ಬೇಕು. ಅಲ್ಲಿ ಹಿಂದೆಗಡೆ ಗೋಪುರ ಆಟೋಮೆಟಿಕ್ಕಾಗಿ ಹೀಟಾಗಿ ಆಫ್ ಆಗ್ಬಿಡ್ತು. ಅಲ್ಲಿ ಇನ್ನೂ ಒಂದಷ್ಟು ವ್ಯೂಸ್ ಇತ್ತು, ಬಟ್ ಆನ್ ಆಗಿಲ್ಲ. ಅಲ್ಲಿ ಚೆನ್ನಾಗಿತ್ತು ಆ ಕಡೆ. ಮಡಿಕೇರಿ ನೋಡಬೇಕಾಗಿರೋ ಜಾಗನೇ, ಆದರೆ ಸಮ್ಮರಲ್ಲ. ಅದಕ್ಕೆ ನಾವು ಈ ಸಲ ಮಡಿಕೇರಿ ಮೇಲೆ ಹೋಗ್ತಾ ಇದೀವಿ. ಮಡಿ ಅಂದರೆ ಮಡಿಕೇರಿ ರೂಟಲ್ಲಿ ಹೋಗ್ತಾ ಇರೋದು ಅಷ್ಟೇ. ಹೆಂಗಿರುತ್ತೆ ಅಂತ ನೋಡ್ಕೊಂಡು ನೋಡಿ, ಹೆಂಗೆಲ್ಲ ಸಖತ್ತಾಗೈತೆ ಎಸ್ಟೇಟ್ಗಳು. ಈಗ ಜಸ್ಟು ಏನಂದರೆ ಈ ರೂಟಲ್ಲಿ ಹೋಗೋಣ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ ಅನ್ನೋ ಥರ ಬಂದಿರೋದಷ್ಟೇ. ಈಗ ಇನ್ನೊಂದು ಸಲ ಯಾವಾಗಾದ್ರೂ ಮಡಿಕೇರಿ ಅಂತಲೇ ಬರಬೇಕು, ಹಂಗೈತೆ ಪ್ಲೇಸ್ ಮಾತ್ರ ಸಖತ್ತಾಗೈತೆ. ಇದೇ ವೆದರ್ ಈಗ ಈಗ ಐತಲ್ಲ, ಮೋಡ ಮುಚ್ಕೊಂಡೈತೆ ಸೂರ್ಯ. ಸೊ ಇದೇ ಕ್ಲೈಮೇಟ್ ಮೇಂಟೈನ್ ಆಗ್ಬಿಡ್ಲಿ, ನಾವು ಮಡಿಕೇರಿ ಬಿಡೋವರೆಗೂ ಸಾಕು, ಇನ್ನೇನು ಕೇಳ್ಕೊಳ್ಳಲ್ಲ ನಾವು. Full greenery. I think ಇಲ್ಲಿ ಜಾಸ್ತಿ ಪೊಲ್ಯೂಷನ್ ಇರಲ್ಲ ಅನ್ಕೋತೀನಿ. ಸ್ವಾಗತ ಮಡಿಕೇರಿ. ಅಫಿಷಿಯಲ್ ಆಗಿ ಫಸ್ಟ್ ಟೈಮ್ ಮಡಿಕೇರಿಗೆ ಎಂಟ್ರಿ ಕೊಟ್ಟಾಯ್ತು. ಈಗ ಒಂದು ಸರ್ಕಲ್ ಸ್ಟ್ರೈಟ್ ಹೋದ್ರೆ ಮಡಿಕೇರಿ, ಹಿಂಗೆ ಲೆಫ್ಟಿಗೆ ತಿರ್ಕೊಂಡ್ರೆ ಮಂಗಳೂರು. ಬಟ್ ಈ ಕಡೆ ಇರೋ ಅಂಗಡಿಗಳೇ ಆಗಲಿ ಬಿಲ್ಡಿಂಗ್ಸ್ಗಳೇ ಆಗಲಿ ಡಿಫ್ರೆಂಟಾಗೈತೆ.
ಯಪ್ಪ, ನಾನು ಆ ಕಡೆಯಿಂದ ಮಡಿಕೇರಿಗೆ ಎಂಟ್ರಿ ಕೊಟ್ನಲ್ಲ, ಅದಕ್ಕಿಂತ ಈಗ ಮಡಿಕೇರಿಯಿಂದ ಮಂಗಳೂರು ರೂಟ್ ಏನಾಯ್ತಲ್ಲ
ಮಾತೇ ಇಲ್ಲ.
ನೋಡ್ರಪ್ಪ ಹೆಂಗೈತೆ ಜಾಗಗಳು, ಫುಲ್ ಗ್ರೀನರಿ. ಬಟ್ ಅದು ರೈನಿ ಸೀಸನಲ್ಲಿ ಹಿಂಗೆ ಗುಡ್ಡ ಕುಸಿತ ಆದರೆ ಕಷ್ಟ. ಮಾನ್ಸೂನಲ್ಲಿ ಬರಬೇಕು ಇಲ್ಲಿಗೆಲ್ಲ, ಆಗ ಯಾವುದು ಆ ಥರ ಡೇಂಜರ್ ಆಗುವಂಥ ಕಂಡೀಷನ್ಸ್ಗಳು ಬರಲ್ಲ. ಈ ಥರ ಕಾರ್ ಕರ್ವಲ್ಲಿ ನಾನು ಎ ಡಿ ವಿ ಬೈಕಲ್ಲಿ ಇಷ್ಟೊಂದು ಕಾರ್ನರಿಂಗ್ ಮಾಡ್ಬೋದು ಅಂದರೆ ಇನ್ನೇನಾದ್ರು ಸ್ಪೋರ್ಟ್ಸ್ ಬೈಕ್ ತರೋರು ಯಾವ ಥರ ಮಜಾ ಮಾಡ್ತಾರೆ ಅಂದರೆ ಈ ರೋಡಲ್ಲಿ. ರೋಡು ಚೆನ್ನಾಗೈತೆ, ಅಟ್ the same time ಹಿಂದೆ ಸುತ್ತಮುತ್ತ ಇರೋ ವೆದರು ಚೆನ್ನಾಗೈತೆ, ಕಣ್ಣಲ್ಲಿ ಏನೇನು ಒಟ್ಟಿನಲ್ಲಿ ಎಲ್ಲ ಒಟ್ಟು ಎ ಟು ಝೆಡ್ ಚೆನ್ನಾಗೈತೆ ಈ ರೂಟ್ ಮಾತ್ರ. ಇಲ್ಲೇ ಎಲ್ಲರೂ ಸೈಡಲ್ಲಿ ಚಾಪೆ ಹಾಕೋ ಮಲ್ಕೊಡ್ಬೇಕು ಇಲ್ಲಿರೋ ವಾತಾವರಣಕ್ಕೆ ಅನಿಸ್ತೈತೆ. ಈ ಥರ ವೆದರು ನೋಡ್ರಪ್ಪ. ಅದೇ ಸ್ವಲ್ಪ ಬೇಸಿಗೆ ಅಲ್ವಾ, ಬೆಟ್ಟದ ಮೇಲೆಲ್ಲ ಗ್ರೀನರಿ ಕಮ್ಮಿ ಆಗಿ ಸ್ವಲ್ಪ ಒಣಗೈತೆ ಅಷ್ಟು ಬಿಟ್ಟರೆ. ವಿವೇಕಗಿರಿ ಇನ್ನು ಎರಡು ಮುಕ್ಕಾಲು ಆರಿದೆ ಮಂಗಳೂರಿಗೆ, one twenty five kilometres almost. ಇವತ್ತು ನಾವು ಅಂದ್ಕೊಂಡಿದ್ದೇನಾದರೂ ರೀಚ್ ಮಾಡಿದ್ರೆ ಉಡುಪಿ ಡೆಸ್ಟಿನಿ ಅರೌಂಡ್ ಒಂದು three thirty to three forty kilometres cover ಮಾಡ್ಕೋತೀವಿ ಅಂತ ಅಂದ್ಕೊಂಡಿದ್ದೀನಿ. ತ್ರೀ ತರ್ಟಿ ಅಲ್ಲ, ತ್ರೀ ಫಿಫ್ಟಿ ತ್ರೀ ಸಿಕ್ಸ್ಟಿ ಹೋಗುತ್ತೆ ಕರೆಕ್ಟು. ಮಂಗಳೂರಿಗೆ ತ್ರೀ ತರ್ಟಿ ಸಿಕ್ಸಾ ತ್ರೀ ತರ್ಟಿ ಸೆವೆನ್ ಏನೋ ಇದೆ ನಮ್ಮ ಮನೆಯಿಂದ ಕಿಲೋ ನಾವು ಸ್ಟಾರ್ಟ್ ಮಾಡಿದ್ದ ಜಾಗದಿಂದ ಹೋಗುತ್ತೆ ಅದು ತ್ರೀ ಸಿಕ್ಸ್ಟಿ ಒಂದು ಲೆವೆಲ್ಗೆ ಹೋಗುತ್ತೆ. ಮಾಡಿದ್ದೀನಿ ಬೇರೆ ಟೈಮಲ್ಲಿ ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ತನಕ ಕವರ್ ಮಾಡಿದ್ದೆ ಒಂದು ಸಲ ಒಂದೇ ಡೇನಲ್ಲಿ, ಅದು ಬಿಟ್ಟರೆ ಈಗಲೇ. ಬಟ್ ಅದು ಫೈವ್ ಹಂಡ್ರೆಡ್ ಕಿಲೋಮೀಟರ್ಸು ಬೇಗ ಕವರ್ ಮಾಡಿದ್ದೆ, ಒಂದು ಆರು ಗಂಟೆ ಏಳು ಗಂಟೆವರೆಗೂ ಜರ್ ಸಾರಿ ಒಂದು ಎಂಟು ಎಂಟೂವರೆವರೆಗೂ ಜರ್ನಿ ನಡೀತು. ಆದರೆ ಹೈವೇನಲ್ಲಿ ನಡೀತು ಜಾಸ್ತಿ, ಆವಾಗ ಫಾಸ್ಟಾಗಿ ಎಲ್ಲ ಕವರ್ ಮಾಡ್ಬೋದಿತ್ತು. ಅಲ್ಲೇನು ನೋಡುವಂಥದ್ದಿಲ್ಲ, ಜಸ್ಟ್ ರೈಡ್ ಮಾಡಬೇಕು. ಬಟ್ ಇಲ್ಲಿ ರೈಡ್ ಮಾಡಿಕೊಂಡು ಈ ಥರ ಜಾಗಗಳನ್ನ ನೋಡ್ಕೊಂಡು ಹೋಗೋ ಜಾಗ ಕಮ್ಮಿನೇ ಓಡಿಸ್ತಾಕು. ಇಲ್ಲಿ ಆನ್ ಆಗೈತೆ, ಓ ಇದು ಲೂಸ್ ಆಗೈತೆ. ಗಾಡಿ ಆಫ್ ಆಗ್ಬಿಡ್ತು.
ಹ್ಞೂ ಇವಾಗ ಆನ್ ಆಯಿತು. ಬಟ್ ಆದರೂ ಜಾಗ ಮಾತ್ರ ಅಲ್ಟಿಮೇಟ್ ಆಗೈತೆ. ಸೋಲೋ ರೈಡೇ ಬರಬೇಕು, ಬಟ್ ಮಾನ್ಸೂನಲ್ಲಿ ಬರಬೇಕು ಅನಿಸ್ತೈತೆ ಇದು ನೋಡ್ತಾ ಇದ್ರೆ. ಅಯ್ಯೋ ಎಂತೆಂಥ ಮನೆಗಳವೋ, ಹಂಚಿನ ಮನೆಗಳು, school, government school, government school ದೊಡ್ಡ ಫೀಲ್ಡು. ಆ ಥರ ಫೀಲ್ಡು ಈಗ ಬರ್ತಾ ಇರೋ ಪ್ರೈವೇಟ್ ಸ್ಕೂಲ್ ಹತ್ರನೇ ಇಲ್ಲ ಅಷ್ಟು ದೊಡ್ಡದು. ದೇವರ ಕೊಳ್ಳಿ, ತು ದೇವರ ಕೊಲ್ಲಿ. ಉಯ್ ಓ ಅದು ಈ ಪಾರ್ಟಿ ಸ್ಲೋ ಆಗೋದ್ರೂ ಆ ಪಾರ್ಟಿ ಕಂಟ್ರೋಲ್ ತಪ್ತದ. ಮಡಿಕೇರಿ ಬಿಟ್ಟಾಯ್ತು. ಮಡಿಕೇರಿಯಿಂದ ಇನ್ನೂ ತುಂಬ ಮುಂದೆ ಬಂದು ಈಗ ಪುತ್ತೂರಿಗೆ ಲ್ಯಾಂಡ್ ಆಗಿದ್ದೀವಿ. ಪುತ್ತೂರ ಹತ್ತತ್ರ ಪುರ್ ಪರ್ಪುಂಜ, ಪುತ್ತೂರ್ ಹತ್ರ ಯಾವುದು ಅಂದರೆ ಪರ್ಪುಂಜ ಅಂತ ಒಂದು ಊರು, ಅಲ್ಲಿ ಇದ್ದೀವಿ. ಇನ್ನೇನೋ ಪುತ್ತೂರು ಹತ್ತತ್ರ ಹೆಚ್ಚು ಕಮ್ಮಿ. ಬಂದ್ಬಿಡು, ಎದೆ ಮೇಲೆ ಬಂದ್ಬಿಡು. ಈ ಕಡೆ ಊರ ಹೆಸರೇ ಒಂಥರ ಐತೆ, ಸಂಟ್ಕರ್. ಪುತ್ತೂರು ಹಿಂಗೆ ಬೆ ಬೆಟ್ಪಂಡಿ ಹೆಂಗೇನಪ್ಪ ಯಾವ್ಯಾವ ಊರವಿಲ್ಲಿ ನಾವು ಹಿಂಗೆ ಒಕ ಹಂಗನ್ಸುತ್ತೆ. ನಮ್ಮ ಕಡೆ ಎಲ್ಲ ಒಂದು ಎಕರೆ ಎರಡು ಎಕರೆ ಇಟ್ಟಿದ್ರೆ ಅದು ಸ್ವಲ್ಪ ಅದೇ ದೊಡ್ಡದು. ಬಟ್ ಇಲ್ಲೆಲ್ಲ ಒಂದು ಎಕರೆ ಎರಡು ಎಕರೆ ಏನಕ್ಕೂ ಸಾಲಲ್ಲ ಅನ್ಸುತ್ತೆ. ಏನು ಒಬ್ಬೊಬ್ರು ಇದು ಕೆಲವೊಬ್ಬೊಬ್ರು ಎಕ್ಸ್ಟೇಟ್ಗಳು ನೋಡಿದ್ರೆ ಕಿಲೋಮೀಟ್ರ್ ಗಟ್ಟಲೆ ಬರ್ತಾವೆ ಹಿಂಗೆ ರೋಡ್ ಹತ್ರ. ಅಷ್ಟಾರು ದೊಡ್ಡ ಎಸ್ಟೇಟ್ಗೆ ಒಬ್ಬನೇ ಓನರ್ ಆಗಿರ್ತಾನೆ. ಅಲ್ಲಿ ಮಡಿಕೇರಿ ಎಲ್ಲ ಬಂದ್ವಲ್ಲ, ಅಲ್ಲೆಲ್ಲ ಹಂಗೆ ಇರೋದು. ಇಲ್ಲಿರೋ ಮನೆ ನೈಂಟಿ ಪರ್ಸೆಂಟ್ ಹಂಚಿನ ಮನೆಗಳೇ ಇರೋದು. ಮನೆ ಆಗಲಿ, ಆಲ್ಮೋಸ್ಟ್ ಅಲ್ಲಿ ಸ್ಕೂಲ್ಗಾಗಲಿ. ಇಲ್ಲೂ ಒಂದು ಸ್ಕೂಲ್ ಬಂತು, ಹಳೇ ಗೌರ್ಮೆಂಟ್ ಸ್ಕೂಲು, ಒಂಥರ ಚೆನ್ನಾಗೈತೆ ಇದು. ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗಳು ಅವರೇ ಗೌರ್ಮೆಂಟ್ ಸ್ಕೂಲಲ್ಲಿ ಇನ್ನೂ. ನಮ್ಮೂರಲ್ಲಿ ಒಂದು ನಾಲ್ಕೇ ಜನ ಇರೋದು. ಅದು ಇನ್ನೊಂದು ಎರಡು ವರ್ಷ ಮುಚ್ಚೋಯ್ತದ ನಮ್ಮೂರ್ದು. ಅಯ್ಯಪ್ಪ, ರೋಡಲ್ಲಿ ನಾನು ಎಷ್ಟು ಸ್ಕ್ರ್ಯಾಪ್ ಗಾಡಿಗಳು ನೋಡಿದ್ದೀನಿ ಅಂತಂದರೆ ಸುಮಾರು ಕಡೆ ಲಾರಿಗಳೆಲ್ಲ ದಬಾಕಾಬಿಟ್ಟವೆ. ಒಂದೊಂದಷ್ಟಕ್ಕೆ ಬೆಂಕಿ ಹತ್ಕೊಂಡು ಹಂಗೆ ನಿಲ್ಲಿಸ್ಬಿಟ್ಟವ್ರೆ. ಯಾರು ಕೇರೆ ಮಾಡ್ತಾಯಿಲ್ಲ ಲಾರಿಗಳನ್ನ. ಇಲ್ಲ ಅವರು ಗಾಡಿಯವರು ತೊಗೊಂಡೋಯ್ತಾ ಇಲ್ಲ, ಅಥವಾ ಪೊಲೀಸವರು ಬಂದು ಎತ್ಕೊಂಡೋಯ್ತಾ ಇಲ್ವೋ ಏನೋ. ಎಲ್ಲ ಹಂಗಂಗೆ ಹಂಗಂಗೆ ಐತೆ ಗಾಡಿಗಳು ರೋಡ್ ಮಧ್ಯದಲ್ಲೆಲ್ಲ, ಅಂದರೆ ಸೈಡಲ್ಲಿ ಐತೆ, ರೋಡಲ್ಲಿಲ್ಲ. ಗೂಗಲ್ ಮ್ಯಾಪ್ ಇರಲಿಲ್ಲ ಅಂದರೆ ನಮ್ಮಂಥವ್ರ ಗತಿ ಏನಾಗ್ಬಿಡೋದು. ಅದು ಸೇರಲಿ, ಇವಾಗೇನೋ ನಮಗೆ ರೈಡ್ ಮಾಡುವಾಗ ಅಲ್ಲಿ ಇಲ್ಲಿ ಹೋಗುವಾಗ ಗೂಗಲ್ ಮ್ಯಾಪ್ ಇದೆ, ನಮ್ಗೆ ಅನುಕೂಲ ಆಗುತ್ತೆ. ಈ ಟಚ್ ಸ್ಕ್ರೀನ್ ಬರೋದು ಮುಂದೆ, ಅಂದರೆ ಈ ಟೆಕ್ನಾಲಜಿ ಬರೋದಕ್ಕೂ ಮುಂಚೆ ಹೆಂಗೆ ಓಡಾಡ್ತಾಯಿದ್ರು ರೈಡರ್ಸ್ಗಳು ಗೊತ್ತಿಲ್ಲದೆ ಇರೋ ರೂಟಲ್ಲೆಲ್ಲ, ಅಂದರೆ ಲಡಾಖೆಲ್ಲ ಹೋಗೋರು ಆ ಟೈಮಿಂದನೂ. ಸೊ ಅವರೆಲ್ಲ ಹೆಂಗೆ ಹೋಗೋರು ಲಡಾಖ್ಗೆ? ಕಷ್ಟ, ನಮಗೆ ಕಷ್ಟ ಇವಾಗ ಹೋಗ್ತಾ ಇರೋರಿಗೆ ಅಂತಂದರೆ, ಇನ್ನು ಅವಾಗ ಹೋಗ್ತಾ ಇರೋರಿಗೆ ಇನ್ನೂ ಕಷ್ಟ ಇತ್ತು. ಬಟ್ ಆದರೂ ಹೋಗೋರು. ಮ್ಯಾಪಲ್ಲಿ ಹೈವೇ ಐತೆ ಅಂತ ತೋರಿಸ್ಬಿಟ್ಟು ನನ್ಗೆ ಖುಷಿ ಆಗೋದು, ಹೈವೇ ಎಲ್ಲ ಚೆನ್ನಾಗಿ ಹೊಂಟೋಗ್ಬಿಡ್ಬೋದು ಅಂತ. ಇದು ಇನ್ನೂ ದೊಡ್ಡ ಹೈವೇ, ಇಂಟರ್ನ್ಯಾಷನಲ್ ಹೈವೇ ಇದು, ನ್ಯಾಷನಲ್ ಹೈವೇ ಎಲ್ಲ ಆ ಥರ ಐತೆ. ಮ್ಯಾಪಲ್ಲಿ ನ್ಯಾಷನಲ್ ಹೈವೇ ಅಂತ ಅದೇ ಅಂತ ತೋರಿಸ್ಬಿಟ್ಟು ನಾನು ಖುಷಿ ಆಗೋದೆ, ಆ ಹೈವೇ ಸಿಕ್ತು, ಹೊಡೆದಾಡ್ಬಿಡ್ಬೋದು ಬಡ್ದಾಡ್ಬಿಡ್ಬೋದು ಅಂತ. ಹಾಂ, ಹೈವೇ ಅಂದರೆ ನ್ಯಾಷನಲ್ ಅಲ್ಲ ಇದು, ಇಂಟರ್ನ್ಯಾಷನಲ್ ಹೈವೇ ಥರ ಐತೆ ಇದು. Progress, work in progress.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.